ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಇವತ್ತು ನಿಮಗೆ ಡಿಫ್ರೆಂಟಾಗಿರೋ, ಕೆಲವೊಬ್ಬರಿಗೆ ಕಳಲೆ ಅಂದರೆ ಗೊತ್ತಿಲ್ಲ, ಈ ರೆಸಿಪಿ ಇವತ್ತು ನಮ್ಮನೆಗೆ ಡಿಫ್ರೆಂಟಾಗಿ ಈ ಸೀಸನಲ್ಲಿ ಮಾಡ್ತೀವಿ, ಕಳಲಿ ಬೋಂಡ. ಸೊ ಕಳಲಿ ಬೋಂಡ ರೆಸಿಪಿನ ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ನಾವು ಯಾವ ರೀತಿ ಎಲ್ಲ ಕಳಲಿ ಬೋಂಡ ಮಾಡಿದ್ವಿ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಪ್ರೊಸೆಸ್ ಮೊದಲಿಂದ ತೋರಿಸ್ತಾನೆ. ಕೆಲವೊಬ್ಬರು ಈ ಕಳಲಿ ಕಹಿ ಇರುತ್ತೆ, ಇದರಲ್ಲಿ ಒಂದು ಕೆಮಿಕಲ್ ಇರುತ್ತೆ ಅಂತ ಹೇಳಿ ಯೂಸ್ ಮಾಡ್ತಾಯಿಲ್ಲ. ಬಟ್ ಇದು ಕಳಲಿದು ಬೆನಿಫಿಟ್ಟು, ಉಪಯೋಗ ತುಂಬಾ ಇದೆ ನಮ್ಮ ಹೆಲ್ತಿಗೆ. ಮೊದಲನೇದಾಗಿ ನಾವು ಈ ರೀತಿನ ಕಳಲಿನ ಕಟ್ ಮಾಡಿ ಮಾಡಿ ಈ ನೀರಲ್ಲಿ ಹಾಕಿಟ್ಕೋಬೇಕು. ಒಂದು 3 ದಿನ ನೀರನ್ನು ಚೇಂಜ್ ಮಾಡಬೇಕು. ಈ ರೀತಿ ಕಳಲಿದು ಉದ್ದ ಬರುತ್ತಲ್ಲ, ಚಿಗುರಿರುತ್ತೆ, ಬಿದ್ರಿಂದು ಚಿಗುರಿರುತ್ತೆ ನೋಡಿ. ನಮಗೆ ನಮ್ಮ ಮನೆಯವ್ರ ಫ್ರೆಂಡು ಕೊಟ್ಟಿದ್ದರು, ತುಂಬಾ ಅವ್ರದ್ದು ಗದ್ದೆಯಲ್ಲಿ ಇತ್ತಂತೆ, ಅವರು ಆ ಕಡೆ ಸೈಡು ಬಿದಿರು ಇದೆ ಅವ್ರದ್ದು ಗದ್ದೆಯಲ್ಲಿ ಅಂತ ಕೊಟ್ಟಿದ್ದರು. ಸೊ ಈ ಥರ ಇರುತ್ತೆ ಅದು. ಮೇಲಿಂದ ಇನ್ನೊಂದು ಲೇಯರೆಲ್ಲ ತೆಗೆದ್ರೆ ಈ ಥರ ಒಳಗೆ ಬರುತ್ತೆ ಬಿದಿರಿನ ಚಿಗುರು, ಈ ಮಳೇಲಿ ಚಿಗುರುತ್ತೆ. ಇದನ್ನು ಈ ಥರ ಎಳೆಯದಿರುತ್ತಲ್ಲ, 2-3 ಲೇಯರ್ ತೆಗೆದಾಗ ಅದು ಒಳಗೆ ಎಳೆಯದು ಬಿದಿರಿಂದು ಚಿಗುರು ಸಿಗುತ್ತೆ. ಅದನ್ನು ಈ ರೀತಿ ಕಟ್ ಮಾಡಿ ಮಾಡಿ ಅದನ್ನು ನೀರಲ್ಲಿ ಹಾಕಬೇಕು. ನೀರಲ್ಲಿ ಹಾಕಿ ಇವತ್ತು ಸಂಜೆ ಹಾಕಿದರೆ ನಾಳೆ ಸಂಜೆ ಅದನ್ನು ನೀರು ಚೇಂಜ್ ಮಾಡಬೇಕು. ಗಟ್ಟಿ ಇರೋದೆಲ್ಲ ವೇಸ್ಟು, ಮೆತ್ತಗೆ ಅದ್ರೊಳಗೆ ಏನಿರುತ್ತೆ ಇದು ನೋಡಿ, ಪರ್ಫೆಕ್ಟ್ ಕಳಲಿ ಈ ಥರ ಇದು ಒಳಗಿರುತ್ತೆ. ಇದು ಕಳಲಿ ತುಂಬ ಹೆಲ್ತಿಗೆ ಬೆನಿಫಿಟ್ ಇದೆ, ಕೆಲವೊಬ್ರಿಗೆ ಗೊತ್ತಿಲ್ಲ, ಅದನ್ನು ಕೂಡ ವೀಡಿಯೋ ಮಾಡ್ತೀನಿ. ಇದೆಲ್ಲ ಪ್ರೊಸೆಸ್ ಮಾಡೋದು ನಮ್ಮ ಗಂಡನ ಮನೆ ಮಲೆನಾಡಿಗೆ ಬಂದಮೇಲೆ ಗೊತ್ತಾಗಿದ್ದು. ಇದನ್ನೆಲ್ಲ ಆಲ್ಮೋಸ್ಟ್ ಅಲ್ಲೆಲ್ಲ ಮಾಡೋದು ವರ್ಕ್ನ ನಮ್ಮ ಮನೆಯವರೇ ಆ್ಯಕ್ಚುಲಿ ಎಲ್ಲ ಹೆಲ್ಪ್ ಮಾಡಿಕೊಡ್ತಾರೆ. ಈ ಕಳಲಿದ ರೆಸಿಪಿ ಅವರಿಗೂ ಇಷ್ಟ, ನಮ್ಮ ಮನೆ ಎಲ್ರಿಗೂ ಇಷ್ಟ. ಸೊ ಈ ರೀತಿ ಇರುತ್ತೆ. ಸೊ ನೀರಿಗೆ 2 ದಿನ ಹಾಕಬೇಕು. ನಾನು ತಿರುಗಿ ದಿನ ಒಂದಿನ ಹಾಕಿದ್ನಲ್ಲ, ತಿರುಗ ಇವತ್ತು ಸಂಜೆ, ನಿನ್ನೆ ವಿಡಿಯೋ ಇದು, ಸಂಜೆ ದಿನ ಈ ಥರ ನೀರನ್ನೆಲ್ಲ ಒಂದು ಪ್ಲೇಟ್ ಹಾಕ್ಬಿಟ್ಟು ನೀರು ಬಸಿಬೇಕು. ಅದನ್ನ ಚೆನ್ನಾಗಿ ನೀರು ಬಸಿಬೇಕು. ಅದರಲ್ಲಿರೋ ಒಂದು ಕೆಮಿಕಲ್ ಅಂಶ ಹೋಗುತ್ತೆ. ಅದು ಕೆಲವೊಬ್ಬರು ಕೆಮಿಕಲ್ ಇದೆ ಅಂತ ತಿನ್ನೋದೇ ಬಿಟ್ಬಿಟ್ಟಿದ್ದಾರೆ, ಬಟ್ ಅದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಗೊತ್ತಿಲ್ಲ. ಈ ರೀತಿ ನೀರನ್ನು ತೆಗಿಬೇಕು, ಮತ್ತು ಹೊಸ ನೀರನ್ನು ಹಾಕಬೇಕು. ಹೊಸ ನೀರು ಆ್ಯಕ್ಚುಲಿ ಇದು ಯೂಸ್ ಮಾಡೋದಲ್ಲ, ಅದು ವಾಶ್ ಮಾಡೋ ಅಂಥ ನೀರನ್ನೇ ಹಾಕಬೇಕು. ಚೆನ್ನಾಗಿ ನೀರು ಹಾಕ್ಬಿಟ್ಟು ಈ ಥರ ಹಾಕಬೇಕು. ಅದನ್ನು ಕೂಡ ಪಾಪ ನಮ್ಮ ಮನೆಯವರೇ ಮಾಡಿದರು. ಇದೆಲ್ಲ ಪ್ರೊಸೀಜರ್ ತುಂಬಾ ಇರುತ್ತೆ. ಇಷ್ಟೊಂದು ಕಷ್ಟಪಟ್ಟರು ಕೂಡ ಹೆಲ್ತಿಗೆ ತುಂಬ ತುಂಬ ಅಂದರೆ ತುಂಬ ಬೆನಿಫಿಟ್ ಇದೆ ಇದು ಕಳಲಿ ತಿನ್ನೋದ್ರಿಂದ. ಯಾವ ರೀತಿ ಹೆಲ್ಪ್ ಇದೆ ಅಂತ ಹೇಳಿ ನಾನು ಇನ್ನೊಂದು ಮೋಸ್ಟ್ ಇದರಲ್ಲೇ ಮಿಕ್ಸ್ ಮಾಡಲ್ಲ, ಯಾಕೆ ಅಂದರೆ ಕನ್ಫ್ಯೂಸ್ ಆಗಿಬಿಡ್ತೀರ. ಅದಕ್ಕೋಸ್ಕರನೇ ಇನ್ನೊಂದು ವೀಡಿಯೋ ಮಾಡೋಣ ಅಂತ ಇದ್ದೀನಿ. ಈ ರೀತಿ ಹೊಸ ನೀರನ್ನ ಹಾಕ್ಬಿಟ್ಟು ಮತ್ತು ಕೈ ಆಡಿಬಿಟ್ಟು ಕ್ಲೀನಾಗಿ ಅದನ್ನು ಚೆನ್ನಾಗಿ ಮಾಡಿ ಅದು ಕಳಲಿ ನೀರೊಳಗೆ ಪೂರ್ತಿ ಮುಳುಗಬೇಕು. ಆ ರೀತಿ ನೀರು ಹಾಕ್ಬಿಟ್ಟು, ನೀರಲ್ಲಿಂದ ಹೊರಗಿದ್ರೆ ಅದು ಕೆಟ್ಟೋಗುತ್ತೆ, ನೀರಲ್ಲೇ ಇರಬೇಕಿದು ಅಂಶ ಬಿಡೋಕ್ಕೆ. ಮತ್ತೆ ಇದನ್ನು ಮುಚ್ಚಿಡಬೇಕು. ನೆಕ್ಸ್ಟ್ ಪ್ರೊಸೀಜರು ಅದೆಲ್ಲ ಆದಮೇಲೆ ನಾವು ರೆಡಿ ಮಾಡ್ಕೊಂಡು ತೋರಿಸ್ತೀವಿ. ಜೀರಿಗೆ, ಕೊತ್ತಂಬರಿ, ಅದು ಬೋಂಡ ಮಾಡೋಕ್ಕೆ ಏನೇನು ಬೇಕು ಅಂತ ರೆಸಿಪಿ ನನ್ನ ಮಗಳು ಮಾಡಿದ್ಲು. ವಿಡಿಯೋ ಸ್ವಲ್ಪ ಅರ್ಜೆಂಟಲ್ಲಿದೆ ನೋಡಿ. ಈ ಥರ ಕಡಲೆಬೇಳೆ ಉದ್ದಿನಬೇಳೆ ನೆನೆಸಿಟ್ಟಿದ್ವಿ. ಸೊ ತೋರಿಸ್ತೀನಿ ಅದನ್ನು ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ. ಸ್ವಲ್ಪ ಸ್ವಲ್ಪ ಮಾಡಿದ್ದಾಳೆ.
ಅಷ್ಟು ಕ್ಲಿಯರ್ ಇಲ್ಲ, ಆದ್ರೂ ತೋರಿಸ್ತೀನಿ. ಈ ಥರ ಜೀರಿಗೆ ಕೊತ್ತಂಬರಿನ ಮೊದಲು ಪುಡಿ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ಮಸಾಲೆಗೆ ಹಸಿಮೆಣ್ಸಿನ್ಕಾಯಿ ಹಾಕಬೇಕು. ನಿಮಗೆ ಖಾರಕ್ಕೆ ತಕ್ಕಂಗೆ ಹಸಿಮೆಣ್ಸಿನ್ಕಾಯಿ ಹಾಕಿ, ಹಾಗೆ ಇದು ಕರ್ಬೇವಿನ ಸೊಪ್ಪು ಹಾಕಿ. ನಮ್ಮ ಮನೆಯವರೇ ಇದನ್ನೆಲ್ಲ ರೆಡಿ ಮಾಡಿದ್ದು ಮಾಡೋದು, ನಾನು ಕೂಡ ಹೆಲ್ಪ್ ಮಾಡ್ತೀನಿ, ಇಬ್ಬರು ಸೇರ್ಕೊಂಡು ಮಾಡ್ತೀವಿ. ಆಮೇಲೆ ಇದು ಪೌಡ್ರ್ ಮಾಡಿ ಇಟ್ಕೊಂಡಿದ್ವಲ್ಲ, ಈ ರೀತಿ ಪೌಡ್ರ್ ಇರುತ್ತೆ ನೋಡಿ. ನನ್ನ ಮಗಳು ಬೇರೆ ವೀಡಿಯೋ ಮಾಡಮ್ಮ ಅಂದೆ, ನಾನು ಬೇರೆ ಹೆಲ್ಪ್ ಮಾಡ್ತಾಯಿದ್ನಲ್ಲ, ಈ ರೀತಿ ಕಿತಾಪತಿ ವೀಡಿಯೋಗಳು ಮಾಡಿದ್ದಾಳೆ. ಅದೇ ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಹಾಕಬೇಕು. ಬೆಳ್ಳುಳ್ಳಿನೂ ಫ್ಲೇವರ್ ಚೆನ್ನಾಗಾಗುತ್ತೆ, ಬೆಳ್ಳುಳ್ಳಿನೂ ಹಾಕಬೇಕು ಈ ರೆಸಿಪಿಗೆ. ಆಮೇಲೆ ನೆಕ್ಸ್ಟು ನೋಡಿ, ಅವಳು ಕೂಡ ಬೆಳ್ಳುಳ್ಳಿ ಹಾಕಬೇಕು ಅಂತ ಹೇಳಿ ಆಲ್ಮೋಸ್ಟ್ ಅಲ್ಲಿ ಇದು 3/4% ನನ್ನ ಮಗಳೇ ವೀಡಿಯೋ ಮಾಡಿರೋದು. ಸ್ವಲ್ಪ ಏನಾದರೂ ಮಿಸ್ಟೇಕ್ ಇದ್ದರೆ ಸಾರಿ. ಈ ರೀತಿ ಬೆಳ್ಳುಳ್ಳಿ ನೋಡಿ ನೋಡಿ ಯಾವ ಯಾವ ರೀತಿ ಮಾಡಿದ್ದಾಳೆ ಅಂತ. ಆಮೇಲೆ ಶುಂಠಿ ಹಾಕಬೇಕು, ಹಸಿ ಶುಂಠಿ ಹಾಕಬೇಕು. ಓಕೆ, ಇದೇ ರೀತಿ ಚೆನ್ನಾಗಿ ತೊಳ್ಕೊಂಡು ಶುಂಠಿನ ಅದಕ್ಕೆ ರುಚಿಗೆ ತಕ್ಕಷ್ಟು, ನಿಮಗೆ ಶುಂಠಿ ಫ್ಲೇವರ್ ಬೇಕು ಅಂದರೆ ಜಾಸ್ತಿ, ಇದಕ್ಕೆ ಎಷ್ಟು ಹಾಕಬೇಕಾ ಅಷ್ಟು. ಸೊ ನಾವು 1 ಇಂಚಷ್ಟು, ಒಂದು 2-3 ಇಂಚಷ್ಟು ಶುಂಠಿ ಹಾಕಿದ್ವಿ. ಶುಂಠಿನೂ ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್, ಇದು ಕೊತ್ತಂಬರಿ ಸೊಪ್ಪು ಕೂಡ ಹಾಕಬೇಕು ಇದಕ್ಕೆ, ಇನ್ನೊಂದು ಕೊತ್ತಂಬರಿ ಸೊಪ್ಪು ಹಾಕಬೇಕು. ಇದನ್ನು ಫಸ್ಟು ಮಿಕ್ಸರ್ ಮಾಡ್ಕೋಬೇಕು. ಕೊತ್ತಂಬರಿ ಸೊಪ್ಪು ಇಡ್ಸಲ್ಲ, ಅದನ್ನು ಇದ್ರ ಜೊತೆಗೆ ಹಾಕಿದರೆ. ಅದಕ್ಕೆ ಇದಿಷ್ಟನ್ನು ಫಸ್ಟು ಮಿಕ್ಸ್ ಮಾಡಿಕೊಂಡು ರುಬ್ಕೋಬೇಕು, ಸಣ್ಣಕ್ಕೆ ರುಬ್ಕೋಬೇಕು. ನೋಡಿ, ಅದು ಹತ್ರಕ್ಕೆ ಹೋಗಿ ಡಿಫ್ರೆಂಟಾಗಿ ಡಿಫ್ರೆಂಟಾಗಿ ಪಾಪ ವೀಡಿಯೋ ಮಾಡೋಕ್ಕೆ ಒಂದೊಂದನ್ನೇ ತೋರಿಸಿ ಮಾಡೋಕ್ಕೆ ಹೋಗಿದೆ. ಆದರೂ ರಿಯಲಿ ನಾನು ತುಂಬ ಲಕ್ಕಿ, ನಮ್ಮ ಮನೆಯವರು ನನ್ನ ಮಗಳು ಹೆಲ್ಪ್ ಮಾಡ್ತಾರೆ. ಪುದೀನ ಸೊಪ್ಪು ಹಾಕಬೇಕು ಇದಕ್ಕೆ, ಪುದೀನ ಸೊಪ್ಪು ಕೂಡ ಹಾಕಬೇಕು, ಫ್ರೆಶ್ಶು ಪುದೀನ ಹಾಕಬೇಕು. ಅದು ಕೂಡ ಫ್ಲೇವರ್ ಡಿಫ್ರೆಂಟಾಗಿರುತ್ತೆ, ಚೆನ್ನಾಗಿರುತ್ತೆ. ಕಳಲೆ ಬೋಂಡಕ್ಕೆ ಪುದೀನ ಸೊಪ್ಪು ಕೂಡ ಹಾಕಬೇಕು. ಯಾವ ರೀತಿ ಮಾಡಿದ್ದೀನಿ ಅಂತ ಒಂದು ಪೂರ್ತಿ ವೀಡಿಯೋ ಹಾಕಿದ್ದೀನಿ. ಎಲ್ಲ ಜೋಡಿಸ್ಕೊಂಡು ಹಾಕೋದನ್ನ ಅಂತ ಅಂದ್ಕೊಂಡೆ ಶಾರ್ಟಾಗಿ ವೀಡಿಯೋ, ಬಟ್ ಆಗಲಿಲ್ಲ. ಕೊತ್ತಂಬರಿ ಸೊಪ್ಪನ್ನು ಕೂಡ ಸ್ವಲ್ಪ ತಂದು ಇಟ್ಕೊಂಡಿದ್ದೆ, ಇವತ್ತು ಫ್ರೆಶಾಗಿ ತರಲಿಲ್ಲ. ಒಂದೊಂದು ಎಲ್ಲೋ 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 ಆಗಿತ್ತು, ಅದನ್ನು ಕೂಡ ಕ್ಲೀನ್ ಮಾಡಿದೆ. ನನ್ನ ಮಗಳೇ ಆಲ್ಮೋಸ್ಟ್ ಅಲ್ಲಿ ಪಾಪ, thank you so much ಇದ್ರೆ ಹೇಳ್ತೀನಿ ನನ್ನ ಮಗಳಿಗೆ. ಎಲ್ಲ ವೀಡಿಯೋ ಅದೇ ಮಾಡ್ತು ಪಾಪ, ನಾನು ವರ್ಕ್ ಮಾಡ್ತಿರೋದ್ರಿಂದ ಕ್ಲೀನ್ ಮಾಡ್ಕೊಳೋದು. ಇದಕ್ಕೆ ಒಂದಿಬ್ಬರು ಇರಬೇಕು ಈ ಥರ ಎಲ್ಲ. ಬಾಯಿ ರುಚಿ ಹೆಲ್ತಿಗೆ ಒಳ್ಳೆಯದು, ಬಟ್ ಕೆಲಸ ಜಾಸ್ತಿ. ಬಟ್ ಸೀಸನಲ್ಲಿ ತಿನ್ನಬೇಕು. ಆಯಾ ಸೀಸನಲ್ಲಿ ಹಣ್ಣುಗಳಾಗಿರ್ಬೋದು, ತರಕಾರಿಗಳಾಗಿರ್ಬೋದು, ಈ ರೀತಿ ಡಿಫ್ರೆಂಟಾಗಿರೋ ಗೆಡ್ಡೆ ಗೆಣಸುಗಳನ್ನೆಲ್ಲ ತಿನ್ನಬೇಕು. ಇವಾಗೆಲ್ಲ ಫ್ಯಾಷನಲ್ ಫುಡ್ ಆಗಿದೆ. ಪಿಜ್ಜಾ ಬರ್ಗರ್ ಮುಂದೆ ಕಳಲಿ ಬೋಂಡನ ಅಂದರೆ, ಇದು ಕಳಲಿ ಅಂದರೆ ಏನು ಅಂತಲೇ ಕೆಲವೊಬ್ರಿಗೆ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ಎಸ್ಪೆಷಲಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಹೀಗೆ ಚೆನ್ನಾಗಿ ಕೊತ್ತಂಬರಿ ಸೊಪ್ಪನ್ನ ನೀರಲ್ಲಿ ತೊಳ್ಕೊಂಬಂದೆ, ಅದು ಕೂಡ ಮಿಸ್ ಆಗಿದೆ ವಿಡಿಯೋ, ಅದನ್ನು ತೊಳ್ಕೊಂಬಂದೆ ನೋಡಿ. ಅದನ್ನು ರುಬ್ಬಿದ್ವಲ್ಲ, ಆ ಮಸಾಲೆ ರುಬ್ಬಿದ್ವಲ್ಲ, ಅದಕ್ಕೂ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಚೆನ್ನಾಗಿ ಇದನ್ನು ಸಣ್ಣಕ್ಕೆ ಗ್ರೈಂಡ್ ಮಾಡ್ಕೋಬೇಕು.
ನೋಡಿ, ಈ ರೀತಿ ಪೇಸ್ಟ್ ಆಗುತ್ತೆ. ನೆಕ್ಸ್ಟು ಈ ರೀತಿ ಪೇಸ್ಟ್ ಆದಾಗ ಇದನ್ನು ನೋಡಿ, ಗ್ರೀನ್ ಮೆಣಸಿನ್ಕಾಯಿ, ಶುಂಠಿ ಅದನ್ನೆಲ್ಲ ಹಾಕಿದ್ವಲ್ಲ, ಅದು ಪೇಸ್ಟ್ ಇದು. ಈ ರೀತಿ ಸಣ್ಣಕ್ಕೆ ರುಬ್ಬಬೇಕು. ಆಮೇಲೆ ಒಂದು ಬೌಲ್ ತಗೋಬೇಕು. ಇದನ್ನು ನಾನೇ <laughs> ವಿಡಿಯೋ ಮಾಡಿದ್ದು, ಇದು ನಮ್ಮ ಮನೆಯವ್ರು ಮಾಡ್ತಾ ಇರೋದು ಪ್ರೊಸೀಜರು. ಸೊ ಇದನ್ನು ಒಂದು ಬೌಲಿಗೆ ಮಿಕ್ಸಿಂಗ್ ಮಾಡ್ಕೊತೀವಲ್ವ, ಈ ಮಿಕ್ಸಿಂಗ್ ಬೌಲಿಗೆ ಇದನ್ನು ಒಂದು ದೊಡ್ಡ ಬೌಲಿಗೆ ಹಾಕ್ಕೊಳ್ಳಿ. ಏಕೆಂದರೆ ನಾವು ನೆನೆಸಿಟ್ಟಿದ್ವಲ್ವ, ಉದ್ದಿನಬೇಳೆ ಕಡಲೆಬೇಳೆ ನೆನೆಸಿಟ್ಟಿದ್ವಿ. ಸೊ ಅದನ್ನು ಕೂಡ ನೋಡಿ, ಅದನ್ನು ನೀರು ಹಾಕದೇ ರುಬ್ಬೇಕು. ಇದನ್ನು ನೀರು ಹಾಕ್ದೇನೆ ಸಣ್ಣಕ್ಕೆ ರುಬ್ಬಬೇಕು. ತೀರ ಸಣ್ಣಕ್ಕೆ ಪೇಸ್ಟ್ ಬೇಡ, ಒಂದು 90% ಓಕೆ, ಇನ್ನು 10% ಬೇಡ, ಇನ್ನು 10% ಬೇಡ, ಇನ್ನು 90% ಇದನ್ನು ಚೆನ್ನಾಗಿ ರುಬ್ಕೊಂಬರ್ಬೇಕು. ನಮ್ಮ ಮನೆಯವ್ರು ಕೂಡ ರುಬ್ತಾರೆ. ಒಂದು ನಿಮಿಷ ನೋಡಿ, ಕಡಲೆಬೇಳೆ ಉದ್ದಿನಬೇಳೆ ಒಂದು ಮಾರ್ನಿಂಗ್ ನೆನೆಸಿದ್ದೆ, ಸಂಜೆ ಬೋಂಡ ಮಾಡ್ಬೋದು. ನೀವು ಬೆಳಗ್ಗೆ ಬೋಂಡ ಮಾಡ್ತೀರಾ ಅಂದರೆ ರಾತ್ರಿನೇ ನೆನೆಸಿ. ನಮ್ಮ ಮನೆಯವ್ರು ಕೂಡ ಅದನ್ನು ರುಬ್ಕೊಂಬರ್ತಾ ಇದ್ದಾರೆ, ರುಬ್ತಾರೆ ರುಬ್ತಾರೆ. ಓಕೆ ನೋಡಿ, ಇಷ್ಟ ಆದರೆ ಸಾಕು. ನೀರು ಹಾಕ್ಲಿಲ್ದಂಗೆ ರುಬ್ಬೇಕು, ಏಕೆಂದರೆ ಉದ್ದಿನಬೇಳೆ ಕಡಲೆಬೇಳೆ ನೆಂದಿರುತ್ತಲ್ಲ, ಅದರಲ್ಲೇ ನೀರಿನ ಅಂಶ ಇರುತ್ತೆ. ಸಾಕು, ಇಷ್ಟಾಗಿ ರುಬ್ಬಿದರೆ ಸಾಕು. ಇನ್ನು ನೆಕ್ಸ್ಟು ಕಳಲಿ ತಗೊಂಡು ಕಳಲಿನ, ಇದು ಕಳಲಿನ ಅಲ್ಲ ಬೋಂಡ, ಅದಷ್ಟು ರುಬ್ಬ ಹಾಕ್ತಾರೆ. ಈ ಕಳಲಿನ ನೀರಲ್ಲೇ ಇತ್ತಲ್ಲ, ಅದನ್ನು ಆವಾಗಲೇ ತೆಗಿಬೇಕು. ಮಾಡಬೇಕಾದ್ರೆ ನೀರಿಂದ ಹೊರಗೆ ತೆಗೆದು ಚೆನ್ನಾಗಿ ತುರ್ಕೋಬೇಕು. ಫಸ್ಟಿಗೆ ನಾನು ಸ್ವಲ್ಪ ತುರಿದಿಟ್ಟಿದ್ದೆ ಎಲ್ಪು, ಆಮೇಲೆ ಸ್ವಲ್ಪ ತುರಿಯೋದು ತೋರಿಸೋಣ ಅಂತೇಳಿ ವೀಡಿಯೋ ಮಾಡ್ಕೊಂಡೆ. ಇದನ್ನು ಕೂಡ ಈ ಥರ ತುರಿಬೇಕು, ಚಿಕ್ಕಕ್ಕೆ ತುರಿದ್ಬಿಟ್ಟು ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ನಮ್ಮ ಮನೆಯವ್ರು ಕೂಡ ವೀಡಿಯೋ ಮಾಡಬೇಕು, ಇನ್ನೊಂದು ಸ್ವಲ್ಪ ತುರಿದು ತೋರಿಸ್ರಿ ಅಂತ ಹೇಳಿದೆ. ಸೊ ಹಾಗಾಗಿ ಮತ್ತೊಂದು ಕಳಲಿ ತಗೊಂಡು ಈ ರೀತಿ ನೀರಲ್ಲೇ ಇದ್ದದ್ದನ್ನು ಚೆನ್ನಾಗಿ ತುರಿದು ತಗೋಬೇಕು. ಇದು ತುಂಬ ಹೆಚ್ಚಾಗ್ಬೋದು, ಬಟ್ ಟೈಮ್ ಇದ್ದರೆ ಇಷ್ಟೇ ಚಿಕ್ಕ ಕೆಚ್ಚೋಕ್ಕಾಗಲ್ಲ. ಸೊ ಇದೆಲ್ಲ ಕಡೆಯೂ ಬೋಂಡದಲ್ಲಿ ಒಂದೊಂದು ಬೈಟಿಗೂ ಸಿಗ್ತಾ ಇರಬೇಕು, ಅದಕ್ಕೆ ಇದು ಮಾಡಿದ್ವಿ. ಈ ರೀತಿ ಎಲ್ಲ ರುಬ್ಬಿದ್ರು. ಇದನ್ನು ಕೂಡ ಒಂದು ಬೌಲಿಗೆ ಅದನ್ನು ರುಬ್ಬಿದ್ದು ಹಾಕಿ, ಆವಾಗಲೇ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿದ್ವಲ್ಲ ಅದನ್ನು ಹಾಕಿ, ಈ ಕಳಲಿ ಇರುತ್ತಲ್ಲ ಇದನ್ನು ಕೂಡ ಅದಕ್ಕೆ ಮಿಕ್ಸ್ ಮಾಡಬೇಕಾಗುತ್ತೆ. ಮೊದಲಿಗೆ ಮಿಕ್ಸ್ ಮಾಡೋಕ್ಕಿಂತ ಮೊದಲು ನಾವು ಅಷ್ಟರೊಳಗೆ ಇದು ಮಿಕ್ಸ್ ಮಾಡ್ಕೋಬೋದು, ಬೇಗ ಆಗುತ್ತೆ. ಅಷ್ಟೊತ್ತಿಗೆ ಎಣ್ಣೆ ಕಾಯೋಕ್ಕೆ ಇಡೋಣ ಅಂಥೇಳಿ ಎಣ್ಣೆ ಕಾಯೋಕ್ಕೆ ಇಟ್ವಿ. ನೆಕ್ಸ್ಟು ಮತ್ತು ಏನಂತ ಇದನ್ನು ಹಸಿಮೆಣ್ಸಿನ್ಕಾಯಿ ಪೇಸ್ಟು ಅದನ್ನೆಲ್ಲ ಮಾಡಿದ್ವಲ್ಲ, ಅದು ಹಿಟ್ಟನ್ನು ಒಂದು ಬೌಲಲ್ಲಿ ಹಾಕ್ಕೊಂಡ್ವಲ್ಲ, ಚೆನ್ನಾಗಿ ಮಿಕ್ಸ್ ಮಾಡಬೇಕು ಎಲ್ಲ ಕಡೆ ಆಗೋ ಥರನ. ಆಮೇಲೆ ನೋಡಿ, ಒಂದು ನಿಮಿಷ ಎಲ್ಲೆಲ್ಲೋ ಹೋಗ್ಬಿಟ್ಟಿದೆ ಫೋನು. ಚೆನ್ನಾಗಿ ಇದು ಮಿಕ್ಸ್ ಆಯಿತು. ಚೆನ್ನಾಗಿ ಎಲ್ಲ ಕಡೆ ಸ್ಪ್ರೆಡ್ ಆಗೋ ಥರ ಈ ಥರ ಮಿಕ್ಸ್ ಮಾಡಿಕೊಂಡು ಕಳಲೆನ ಅದಕ್ಕೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಚೆನ್ನಾಗಿ ಕಲಿಸ್ಬೇಕು. ಪ್ರತಿಯೊಂದು ಕಡೆಯೂ ಕಳಲಿ ಅದು ಮಿಕ್ಸ್ ಆಗಬೇಕು. ಮಿಕ್ಸ್ ಆಗಿ ಕೈಯಲ್ಲೇ ಕಲಿಸ್ಬೇಕು, ಏಕೆಂದರೆ ಸ್ಪೂನಲ್ಲೆಲ್ಲ ಸರಿಯಾಗಲ್ಲ ಅಂತೇಳಿ ನಮ್ಮ ಪ್ರೊಸೀಜರ್ ಏನೇ ಇದ್ದರೂ ನಾವು ಕೈ ಮುಟ್ಟಲೇಬೇಕು. ನೋಡಿ, ಅಷ್ಟೊತ್ತಿಗೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡ್ವಿ. ಎಣ್ಣೆ ಕೂಡ ಕಾಯ್ತಾ ಇತ್ತು, ಇದು ಕೂಡ ಮಿಕ್ಸ್ ಮಾಡ್ಕೊತಾ ಇದ್ರು ನಮ್ಮ ಮನೆಯವರು. ಅಷ್ಟೊತ್ತಿಗೆ ಎಣ್ಣೆ ಕಾಯಕ್ಕಿಟ್ಟೆ.
ಸೊ ನೆಕ್ಸ್ಟು ಇದು ಮಿಕ್ಸ್ ಆಗಿತ್ತಲ್ಲ, ಎಣ್ಣೆ ಕಾಯ್ತಾ ಇಲ್ವಾ ಅಂತೇಳಿ ಒಂದು ಪುಟಾಣಿದು ಬಿಟ್ಟು ಉಪ್ಪು ಟೇಸ್ಟ್ ನೋಡಬೇಕಲ್ವಾ, ಉಪ್ಪು ಸೋಡಾ ಎಲ್ಲ ಹಾಕಿದ್ದು ಅದನ್ನೆಲ್ಲ ಹಾಕಬೇಕು. ಉಪ್ಪು ಸೋಡಾ ಸೊ ಸ್ಕಿಪ್ ಆಗಿದೆ ಅನ್ಕೋತೀನಿ ವಿಡಿಯೋ. ಸೊ ಈ ರೀತಿ ಎಲ್ಲ ಬೋಂಡಗಳನ್ನ ಹಿಟ್ಟನ್ನ ಎಣ್ಣೆ ಕಾದಿರೋ ಅಂತಹ ಎಣ್ಣೆಯಲ್ಲಿ ಬಿಡಬೇಕು. ನೋಡಿ, ಈ ರೀತಿ ಬಿಡಬೇಕು. ಬಿಟ್ಬಿಟ್ಟು ಸ್ವಲ್ಪ ಸ್ವಲ್ಪ ಆ ಬಾಣಲಿ ಎಷ್ಟಿಡುತ್ತೆ ಅಷ್ಟು ಬಿಡಬೇಕು. ಇದು ಬೋಂಡ ಬಿಸಿ ಬಿಸಿ ಬೋಂಡ ಜೊತೆ ಅನ್ನ ಸಾಂಬಾರಾಗಿರ್ಬೋದು, ಇಲ್ಲ ಟೀ ಜೊತೆನಾದರೂ ಓಕೆ. ಇದು ಚಿಕ್ಕದಾಗಿತ್ತಲ್ಲ, ಉಪ್ಪು ನೋಡೋಣ ಅಂತೇಳಿ ಅದನ್ನು ತಗೊಂಡ್ವಿ. ಇದನ್ನು ತಿಂತಾ ಇದ್ದರೆ ನಿಜವಾಗ್ಲೂ ನನಗೂ ಗೊತ್ತಿರಲಿಲ್ಲ. ಮದುವೆ ಆದಮೇಲೆ ನನ್ನ ಗಂಡನ ಮನೆ ಕಡೆ ಬಂದಾಗೇ ನಂಗೆ ಕಳಲಿ ಟೇಸ್ಟ್ ನೋಡಿದ್ದು. ಸೊ ಆವಾಗ ಇದ್ರ ಟೇಸ್ಟ್ ಗೊತ್ತಾಯಿತು. ಫೈನಲಿ ಇದನ್ನು ಕೈಯಲ್ಲಿ ಸ್ವಲ್ಪ ಸ್ಪೂನಲ್ಲಿ ತಿರುಗಿಸ್ಕೊಂತ ತಿರುಗಿಸ್ಕೊಂತ ಎಲ್ಲ ಕಡೆಯೂ ಫ್ರೈ ಆಗೋ ಥರ ಕರಿಬೇಕು ಬೋಂಡನ. ಸೊ ಎಲ್ಲ ಪ್ರೊಸೀಜರ್ ಓಕೆ, ಉದ್ದಿನಬೇಳೆ ವಡೆನಾ ಅಂತ ಅಂತೀರ, ಬಟ್ಟು ಇದು ಸ್ವಲ್ಪ ಡಿಫ್ರೆಂಟಾಗೇ ಇರುತ್ತೆ, ಟೇಸ್ಟ್ ಕೂಡ ಬೇರೆ ಥರನೇ ಇರುತ್ತೆ. ಒಂದು ಸರಿ ಮಾಡಿ ಟೇಸ್ಟ್ ಮಾಡಿ ಯಾರಿಗಾದರೂ ಕಳಲಿ ಸಿಕ್ಕರೆ, ಇದು ಈ ಸೀಸನಲ್ಲಿ ಮಳೆಗಾಲ ಸೀಸನಲ್ಲಿ ಸಿಗೋದು. ಅಷ್ಟೊತ್ತಿಗೆ ನನ್ನ ಮಗಳು ಬಂದು ಟೇಸ್ಟ್ ನೋಡೋಣ ಅಮ್ಮ ಒಂದು ಕೊಡು ಅಂತ, ಅವಳಿಗೆ ತುಂಬಾ ಇಷ್ಟ ಬೋಂಡ. ಬೋಂಡ ಅಂದರೆ ಮೊನ್ನೆ ತಂದಾಗಿಂದ ಕಳಲಿನ ಮಾಡಿಕೊಡು ಅಂತಲೇ ಹಠ. ಬಿಸಿ ಬಿಸಿ ಇತ್ತು, ಆದ್ರೂ ಕೂಡ ಅವಳಿಗೆ ಟೇಸ್ಟ್ ನೋಡ್ತೀನಿ ಉಪ್ಪು ನೋಡ್ತೀನಿ ಅಂತೇಳಿ ಟೇಸ್ಟ್ ನೋಡ್ತಾಯಿದ್ಲು. ಮಸ್ತ್ ಮಸ್ತ್ ಮಜಾ, ಸೂಪರ್ ಸೂಪರ್ ಅಂತ ಇದ್ಲು. ನೀನು ಟೇಸ್ಟ್ ನೋಡಮ್ಮ, ಟೇಸ್ಟ್ ನೋಡು ಅಂತ ಇದ್ಲು. ಸೊ ಅವಳಿಗೆ ಕೂಡ ಆ್ಯಕ್ಚುಲಿ ಅವಳು ಟೈಮ್ ಆಗಿತ್ತು, ಆದರೂ ಕಳಲಿ ಇವತ್ತು ಮಾರ್ನಿಂಗ್ ಮಾಡೋಣ ಅಂದ್ಕೊಂಡ್ವಿ, ಬಿಡಲಿಲ್ಲ. ಫೈನಲಿ ಈ ರೀತಿ ಸ್ವಲ್ಪ ಈ ಕಲರ್ ಆದರೂ ಸಾಕು, ಸ್ವಲ್ಪ ಬ್ರೌನ್ ಕಲರ್ ಆದರೂ ಸಾಕು. ತುಂಬ ಡೀಪಾಗಿ ಫ್ರೈ ಮಾಡೋಕ್ಕೆ ಹೋಗ್ಬೇಡಿ, ಯಾಕೆಂದರೆ ತುಂಬ ಸೀದೋಗ್ಬಿಡುತ್ತೆ. ಈ ಹಂತದಲ್ಲಿ ನಾವು ತೆಗಿಬೇಕು. ನಾನು ಇಬ್ಬರು ಸೇರ್ಕೊಂಡು ಮಾಡ್ತಿದ್ವಿ, ಏಕೆಂದರೆ ಎರಡೇ ಕೈಯಲ್ಲಿ, ಒಂದು ಕೈಯಲ್ಲಿ ವೀಡಿಯೋ, ಒಂದು ಮಾಡೋಕ್ಕಾಗಲ್ಲ. ನಮ್ಮ ಮನೆಯವ್ರು ಮಾಡ್ತಾಯಿದ್ರು, ನಾನು ವೀಡಿಯೋ ಮಾಡ್ಕೊಳಕ್ಕೋಸ್ಕರ ನಾನು ಅವ್ರು ಮಾಡಿಕೊಡ್ತಾಯಿದ್ರು. ನಾನು ಪ್ಲೇಟಲ್ಲಿ ಇಟ್ಕೊಂಡು ತಗೊತಾ ಇದ್ದೆ ವೀಡಿಯೋಕ್ಕೆ. ನೋಡಿ, ಫೈನಲಿ ಈ ಥರ ಬೋಂಡ ರೆಡಿಯಾಗುತ್ತೆ. ಬಿಸಿ ಇತ್ತು, ತುಂಬ ಟೇಸ್ಟಿಯಾಗಿರುತ್ತೆ. ಖಂಡಿತ ಯಾರೆಲ್ಲ ಟ್ರೈ ಮಾಡ್ತೀರಾ, ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಯಿತು, ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. Thank you so much. Finally ಈ ರೀತಿ ಕಳಲಿ ಬೋಂಡ ರೆಡಿ ಆಯಿತು.
ಈ ದಿನ ರೆಸಿಪಿ ಕಳಲಿ ಬಿದಿರು ಬೊಂಬೆದು ಕಳಲಿಯಿಂದ ಬೋಂಡ ಮಾಡೋದು ಹೇಗೆ ಹೇಗೆ ಅಂತ ರೆಸಿಪಿ ತೋರಿಸ್ತಾ ಇದ್ದೀನಿ.
ತುಂಬ ಜನ ನಾನು ಕಳಲಿ ತಂದಾಗಿಂದನೂ ಲೈವಲ್ಲಾಗಿರ್ಬೋದು ಫ್ರೆಂಡ್ ಹತ್ರ ಶೇರ್ ಮಾಡ್ಕೊಂಡಿದ್ದೆ. ಸೊ ದಯವಿಟ್ಟು ಮಿಸ್ ಮಾಡಬೇಡಿ ಸಿಸ್ಟರ್, ಕಳಲಿ ಬೋಂಡ ರೆಸಿಪಿ ವೀಡಿಯೋ ಮಾಡಿ ಹಾಕಿ ಅಂತ ಹೇಳಿದರು.
ಸೊ ನೋಡಿ, ಯಾವ್ಯಾವ ರೀತಿ ಎಲ್ಲ ಕಳಲಿಯಿಂದ ಬೋಂಡ ಮಾಡ್ಬೋದು ಅಂತ ತೋರಿಸ್ತೀನಿ.
ಸೊ ಹಾಗಾಗಿ ನನ್ನ ಕೈಲಾದಷ್ಟು ಮಟ್ಟಿಗೆ ವೀಡಿಯೋ ಎಷ್ಟು ಎಡಿಟಿಂಗ್ ಬರಲಿಲ್ಲ ಅಂದರೂ ಹಾಕಿದ್ದೀನಿ. Thank you so much watch ಮಾಡಿದ್ದಕ್ಕೆ ಇಷ್ಟ.